om namaha shivaya. Swami Koragajja ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮುಂಜಾನೆಯಿಂದ ಸಂಜೆವರೆಗೆ ಈ ಕೆಲವು ಕೆಲಸಗಳನ್ನು ಮಾಡಿದರೆ ನಿಮಗೆ ತುಂಬ ಜೀವನದಲ್ಲಿ ಯಶಸ್ಸು ಒಳ್ಳೆಯದಾಗುತ್ತೆ ಖಂಡಿತ. ಯಾವ ಕೆಲಸ ಅನ್ನೋದರ ಬಗ್ಗೆ ಹೇಳ್ತೇನೆ. ಇಂಥ ಉಪಯುಕ್ತ ವಿಡಿಯೋವನ್ನು ಕೊಡ್ತಾ ಇರ್ತಾನೆ ಯಾವಾಗಲೂ. ಅದನ್ನು ಆದಷ್ಟು ಏನು ಮಾಡಬೇಕು, like ಮಾಡೋದನ್ನು ಆದಷ್ಟು share ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಅದು ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನಗೆ ರಾಶಿ ನಕ್ಷತ್ರದ ಜೊತೆಗೆ comment ಬಾಕ್ಸಲ್ಲಿ comment ಹಾಕಿ, ಖಂಡಿತವಾಗ್ಲೂ ನಾನು ಉತ್ತರ ಕೊಟ್ಟೆ ಕೊಡ್ತೇನೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ನಾನೇ ಯಾವ ರಾಶಿ ಯಾವ ನಕ್ಷತ್ರ ಅಂತ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಆದರೆ ನಾನು ತುಂಬ ಸಲ ಹೇಳ್ತೇನೆ, ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ನಮೂದಿಸಿದರೆ, ಬರೀ ಅದನ್ನು ನಮೂದಿಸಿದರೆ ಖಂಡಿತ ಉತ್ತರ ಕೊಡೋಕ್ಕೆ ಆಗಲ್ಲ. ನಿಮ್ಮ ಸಮಸ್ಯೆಯನ್ನು ಬರೆದು ಕಳಿಸಿದರೆ ಖಂಡಿತವಾಗ್ಲೂ ನಾನು ಉತ್ತರ ಕೊಟ್ಟೆ ಕೊಡ್ತೇನೆ ಪ್ರತಿಯೊಬ್ಬರಿಗೂ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು. ನನಗೆ ಇಷ್ಟ ಆದರೆ ಅದ್ರ ಬಗ್ಗೆನೂ ವೀಡಿಯೋ ಹಾಕ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿಕೊಂಡು ಬಂದು ಬರುವಂಥ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ನಾವು ನಮ್ಮ ಜೀವನದಲ್ಲಿ ಪ್ರಗತಿನ ಸಾಧಿಸಬೇಕಾದ್ರೆ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಕೊಳ್ಬೇಕು. ಉದ್ಧಾರವಾಗಬೇಕೆಂದರೆ ಬೇಕು ಅಂತ ಇದ್ದರೆ ಮುಂಜಾನೆಯಿಂದ ಸಂಜೆ ತನಕ ನಾವು ಯಾವ ಕೆಲಸಗಳನ್ನು ಮಾಡಬೇಕು? ಶಾಂತಿ ಸಮೃದ್ಧಯುತವಾದ ಜೀವನವನ್ನು ನಡೆಸುವುದಕ್ಕಾಗಿ ಶಾಸ್ತ್ರದಲ್ಲಿನ ಕೆಲವು ವಿಚಾರಗಳು ಹೆಚ್ಚು ಸಹಕಾರಿಯಾಗಿರುತ್ತೆ. ಶಾಸ್ತ್ರವೆನ್ನುವುದು ನಮ್ಮ ಭಾರತೀಯ ಸಂಸ್ಕೃತಿಯ ಐತಿಹಾಸಿಕ ಸಂಪ್ರದಾಯಗಳ ಪ್ರಮುಖ ಭಾಗ. ಹಾಗಾಗಿ ಜನರು ಇಂದಿಗೂ ಶಾಸ್ತ್ರದಲ್ಲಿನ ಸಾಕಷ್ಟು ವಿಚಾರಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಬಯಸುವಂಥದ್ದು. ಶಾಸ್ತ್ರದ ಪ್ರಕಾರ ನಾವು ನಮ್ಮ ದಿನಚರಿಯಲ್ಲಿ ಕೆಲವು ಸಣ್ಣ ಬದಲಾವಣೆಗಳನ್ನು ತೆಗೆದುಕೊಂಡರೆ ಧನಾತ್ಮಕ ಶಕ್ತಿಯಿಂದ ತುಂಬಿದ ವಾತಾವರಣವನ್ನು ನಾವೇ ಸೃಷ್ಟಿಸಬಹುದು. ಈ ಬದಲಾವಣೆಗಳು ನಮ್ಮ ದೈನಂದಿನ ಜೀವನದಲ್ಲಿ ಧನಾತ್ಮಕ ಪರಿಣಾಮಗಳನ್ನು ತರಬಹುದು. ನಮ್ಮ ಮನೆಯಲ್ಲಿ ಶಾಂತಿ, ಸಂತೋಷ ವಾತಾವರಣವನ್ನು ಸೃಷ್ಟಿಸಬಹುದು. ಹಾಗೆಯೇ ಜೀವನದಲ್ಲಿ ಪ್ರಗತಿ ಹೊಂದಲು ಶಾಸ್ತ್ರದಲ್ಲಿನ ನಿಯಮಗಳ ಪ್ರಕಾರ ಯಾವ ಒಂದು ದಿನಚರಿಯಿಂದ ನಮ್ಮ ಒಂದು ಕೆಲಸ ದಿನ ದಿನವನ್ನು ಪ್ರಾರಂಭಿಸಬೇಕು ಅಂತ ಹೇಳೋದಾದರೆ, ಪೂರ್ವದಲ್ಲಿ ಹುಟ್ಟುವ ಸೂರ್ಯನನ್ನು ಒಮ್ಮೆ ನೋಡಿ. ಮುಂಜಾನೆ ಸೂರ್ಯೋದಯದೊಂದಿಗೆ ಏಳುವುದು, ಮೂಡುತ್ತಿರುವ ಸೂರ್ಯನನ್ನು ನೋಡುವುದು ತುಂಬಾ ಮಂಗಳಕರ. ಇದು ಓರ್ವ ವ್ಯಕ್ತಿಯಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತೆ. ನೀವು ದಿನವಿಡೀ ಶಾ ಶಕ್ತಿಯುತವಾಗಿರಲು ಸಹಾಯ ಮಾಡುತ್ತೆ. ಬೆಳಗ್ಗೆ ಎದ್ದು ಸ್ನಾನ ಮುಗಿಸಿದ ನಂತರ ಮನೆಯ ಪೂಜಾ ಸ್ಥಳದಲ್ಲಿ ಅಥವಾ ದೇವರ ಕೋಣೆಯಲ್ಲಿ ಸ್ವಲ್ಪ ಸಮಯ ಕಳೆಯಬೇಕು. ಇದರಿಂದ ಮಾನಸಿಕ ನೆಮ್ಮದಿ ದೊರೆಯುತ್ತೆ. ಯೋಗ ಅಥವಾ ವ್ಯಾಯಾಮ ಮಾಡುವಾಗ ಪೂರ್ವಾಭಿಮುಖವಾಗಿ ಕುಳಿತುಕೊಳ್ಳುವುದು ಹೆಚ್ಚು ಪ್ರಯೋಜನಕಾರಿ. ಹಾಗೆಯೇ ನಂತರ ಮನೆಯ ಸ್ವಚ್ಛತೆ. ಪ್ರತಿದಿನ ಮುಂಜಾನೆ ಎದ್ದಾಕ್ಷಣ ನೀವು ನಿಮ್ಮ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಇದು ನಿಮ್ಮ ಮನೆಯಿಂದ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತೆ, ಧನಾತ್ಮಕ ಶಕ್ತಿಯ ಹರಿವನ್ನು ತುಂಬ ಹೆಚ್ಚಿಸುತ್ತೆ. ಪೂಜಾ ಸ್ಥಳ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಬೇಕು. ಹಾಗೆಯೇ ಪೂಜಾ ಸ್ಥಳವನ್ನು ಸ್ವಚ್ಛವಾಗಿಡಿ ಮತ್ತು ಅನಗತ್ಯ ವಸ್ತುಗಳನ್ನು ಈ ಸ್ಥಳದಲ್ಲಿ ಇಡದೆ. ಮನೆಯನ್ನು ಸ್ವಚ್ಛಗೊಳಿಸಲು ಬಳಸುವ ಪೊರಕೆ ಏನಿರುತ್ತೆ ಅದನ್ನು ಸರಿಯಾದ ಎಲ್ಲೆಲ್ಲಿ ಬಿಸಾ ಹಾಕೋದಲ್ಲ, ಸರಿಯಾದ ಸ್ಥಳದಲ್ಲಿ ಇಟ್ಟು ಬಿಡಿ.
ಪೊರಕೆಯನ್ನು ಯಾವಾಗಲೂ ನಡೆದಾಡುವ ಅಥವಾ ನಿಮ್ಮ ಕಾಲುಗಳಿಗೆ ತಾಗದಂಥ ಸ್ಥಳದಲ್ಲಿ ಇರಿಸಿ. ರಾತ್ರಿ ಮಲಗುವಾಗ ಪೊರಕೆಯನ್ನು ನಿಲ್ಲಿಸಿ ಇಡಬೇಡಿ. ಬದಲಾಗಿ ಪೊರಕೆಯನ್ನು ಅಡ್ಡಕ್ಕೆ ಹಾಕಿಬಿಡಿ. ಅಂದರೆ ಯಾವತ್ತೂ ಏನು ಪೊರಕೆಯನ್ನು ಅಡ್ಡ ಹಾಕಿಬಿಡಿ, ಯಾವತ್ತೂ ಅದನ್ನು ನಿಲ್ಲಿಸಬೇಡಿ. ಎಲ್ಲ ಒಂದು ಚಿಕ್ಕ ಚಿಕ್ಕ ವಿಷಯನೂ ಏನಾಗುತ್ತೆ, ಕೌಂಟ್ ಆಗುತ್ತೆ. ಅದು ನಮ್ಮ ಪ್ರತಿಯೊಂದು ಜೀವನದ ಒಂದು ಏನು ಜೀವನದ ಒಂದು ನಾವೇನು ನಡೆಸ್ತೇವೆ ಜೀವನ, ಅದಕ್ಕೆಲ್ಲವೂ ಪೂರಕವಾಗಿರುತ್ತೆ. ಚಿಕ್ಕ ಚಿಕ್ಕ ವಿಷಯವನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಹಿಂದೂ ಸಂಪ್ರದಾಯದಲ್ಲಿ ಇಂಥ ಎಲ್ಲ ಆಚರಣೆಗಳು ಯಾವತ್ತೂ ಇರುತ್ತೆ. ನಾವು ಅದನ್ನು ಪಾಲಿಸಿದರೆ ನಮಗೆ ಒಳ್ಳೆಯದು. ಪ್ರತಿನಿತ್ಯ ನೀವು ಇವುಗಳನ್ನು ಪಾಲಿಸಬೇಕು. ನಕ ಸಕಾರಾತ್ಮಕ ಆಲೋಚನೆಗಳಿಂದ ದಿನವನ್ನು ಪ್ರಾರಂಭಿಸಿ. ದೇ ನಕಾರಾತ್ಮಕ ಆಲೋಚನೆಗಳನ್ನ ಆದಷ್ಟು ಕಮ್ಮಿ ಮಾಡಿ. ಮನೆಯಲ್ಲಿ ಜಗಳವನ್ನು ಸುಮ್ಮ ಸುಮ್ಮನೆ ಸೃಷ್ಟಿಸಲಿಕ್ಕೆ ಹೋಗಬೇಡಿ. ಯಾವಾಗಲೂ ಶಾಂತಿಯುತ ವಾತಾವರಣನ ಕಾಪಾಡಿಕೊಳ್ಳಲು ಆದಷ್ಟು ಪ್ರಯತ್ನಿಸಿ. ಹಳೆಯ ಮುರಿದ ವಸ್ತುಗಳನ್ನು ಮನೆಯಿಂದ ಹೊರಹಾಕಿ. ಮುರಿದ ಅಥವಾ ಅನುಪಯುಕ್ತ ವಸ್ತುಗಳನ್ನು ಮನೆಯಲ್ಲಿ ಸಂಗ್ರಹಿಸಲೇಬೇಡಿ. ಅಡುಗೆ ಮಾಡುವಾಗ ಧನಾತ್ಮಕವಾಗಿರಿ. ಮನೆಯಲ್ಲಿರುವ ಜನರ ಬಗ್ಗೆ ಒಳ್ಳೆಯ ಭಾವನೆಗಳನ್ನು ಇಟ್ಟುಕೊಳ್ಳಿ. ನೀವು ನಿಮ್ಮ ಜೀವನದಲ್ಲಿ ಪ್ರತಿನಿತ್ಯ ಇವುಗಳನ್ನು ಅಳ ಅಳವಡಿಸಿಕೊಂಡರೆ ಪ್ರಗತಿ ಎಂಬುದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಮನೆಯಲ್ಲಿ ಯಾವುದೇ ರೀತಿಯಾದ ಹಣಕಾಸಿನ ಸಮಸ್ಯೆಗಳು ಖಂಡಿತವಾಗ್ಲೂ ಎದುರಾಗೋದಿಲ್ಲ. ಒಮ್ಮೆ ಪ್ರಯತ್ನಿಸಿ, ಖಂಡಿತವಾಗ್ಲೂ ನಿಮಗೆ ಪಾಸಿಟಿವ್ ಹಾಗೆ ಏನು ಫಲಿತಾಂಶ ಸಿಕ್ಕೇ ಸಿಗುತ್ತೆ.